ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರಲ್ಲಿ ಕಾನೂನಿನ ಬಗ್ಗೆ ಗೌರವ ಹಾಗೂ ಪ್ರಸ್ತುತ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರಲ್ಲಿ ಕಾನೂನಿನ ಬಗ್ಗೆ ಗೌರವ ಹಾಗೂ ಪ್ರಸ್ತುತ ಸಮಾಜದಲ್ಲಿ ಸಂಭವಿಸುತ್ತಿರುವ ಘಟನೆಗಳ ಬಗ್ಗೆ ಮುಂಜಾಗ್ರತೆ ವಹಿಸಿದರೆ ನಡೆಯುತ್ತಿರುವ ಅಪರಾಧಗಳನ್ನು ತಡೆಗಟ್ಟಲು ಸಾಧ್ಯ ಎಂದು ನಾಯಕನಹಟ್ಟಿ ಠಾಣಾಧಿಕಾರಿ ಜಿ ಪಾಂಡುರಂಗಪ್ಪ ಹೇಳಿದ್ದಾರೆ. ಹೋಬಳಿಯ ಎನ್ ದೇವರಹಳ್ಳಿ ಗ್ರಾಮದಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆ ಚಿತ್ರದುರ್ಗ ಚಳ್ಳಕೆರೆ ಉಪವಿಭಾಗ ಹಾಗೂ ತಳಕು ವೃತ್ತ ಮತ್ತು ನಾಯಕನಹಟ್ಟಿ ಪೊಲೀಸ್ ಠಾಣೆ ವತಿಯಿಂದ ಆಯೋಜಿಸಿದ್ದ ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಒಂಟಿ ಮಹಿಳೆಯರು ತೋಟಗಳಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಅನುಮಾನಾಸ್ಪದ ವ್ಯಕ್ತಿಗಳು ವಿಳಾಸ ಹಾಗೂ ಯಾವುದೇ ರೀತಿಯ ಮಾಹಿತಿ ಕೇಳಿದಾಗ ಅಂತಹವರಿಗೆ ಜಾಗೃತರಾಗಿರಬೇಕು. ಏಕೆಂದರೆ ಅವರು ವಿಳಾಸ ಕೇಳಲು ನೆಪ ಹೇಳಿ ನಿಮ್ಮಲ್ಲಿರುವ ಬೆಲೆ ಬಾಳುವ ವಸ್ತುಗಳನ್ನು ಕಳವು ಮಾಡುವ ಅವಕಾಶವಿರುತ್ತೆ. ಗ್ರಾಮಗಳಲ್ಲಿ ಅನುಮಾನಾಸ್ಪದ ವ್ಯಕ್ತಿಗಳು ಮೂರ್ನಾಲ್ಕು ಬಾರಿ ಓಡಾಡುವುದನ್ನ ಕಂಡುಬಂದರೆ ಅಂತವರ ಮೇಲೆ ನಿಗಾವಹಿಸಿ ಪೊಲೀಸ್ ಇಲಾಖೆಗೆ ತಕ್ಷಣ ಮಾಹಿತಿ ನೀಡಿದರೆ ಅಪರಾಧ ಆಗುವುದನ್ನ ತಡೆಯಬಹುದು. ಗ್ರಾಮದ ಒಂಟಿ ಮನೆ, ಅಂಗಡಿ, ದೇವಸ್ಥಾನ, ತೋಟ, ಶಾಲಾ ಹಾಗೂ ಕಾಲೇಜುಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿಕೊಂಡರೆ ಅಪರಾಧವಾಗುವುದನ್ನ ತಡೆಯಬಹುದು. ಎಷ್ಟೋ ಕಳ್ಳರು ಸಿಸಿ ಕ್ಯಾಮೆರಾ ಇರುವುದನ್ನ ಗಮನಿಸಿ ಅಪರಾಧ ಕೃತ್ಯವೆಸಗದೆ ಆ ಜಾಗದಿಂದ ಪರಾರಿಯಾಗಿರುವ ಉದಾಹರಣೆಗಳಿವೆ. ಅಪರಾಧಗಳನ್ನ ತಡೆಯಲು ಗ್ರಾಮಗಳ ಸಾರ್ವಜನಿಕರು ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸಬೇಕು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ನೇರ್ಲಗುಂಟೆ ಬ್ಯಾಂಕ್ ಸೂರನಾಯಕ, ಜಿ ತಿಪ್ಪೇಸ್ವಾಮಿ, ಬೋರಣ್ಣ, ಮಲ್ಲಿಕಾರ್ಜುನ, ಮುದಿಯಪ್ಪ, ಜಯಣ್ಣ, ವಕೀಲರಾದ ಉಮಾಪತಿ, ಹಿರೇಹಳ್ಳಿ ಮಲ್ಲೇಶ್, ಗುಂತಕೋಲಮನಹಳ್ಳಿ ಮಲ್ಲೇಶ್, ನಾಯಕನಹಟ್ಟಿ ಪೊಲೀಸ್ ಠಾಣೆಯ ಎಎಸ್ಐ ತಿಪ್ಪೇಸ್ವಾಮಿ, ಅಣ್ಣಪ್ಪ ನಾಯ್ಕ, ಶಿವರಾಜ್, ಶ್ರೀಹರಿ, ಲೋಹಿತ್, ವೀರೇಶ್, ಮಹೇಶ್ ಇನ್ನು ಮುಂತಾದವರು ಹಾಜರಿದ್ದರು.
ವಿಷ ಕೊಡ್ತೀನಲ್ಲ, ಏನಂದ್ರೆ ನೀನು ಹೋಗ್ಬಾರ್ದು, ಕಾನೂನು ಇರೋದು ಹಂಗೆ. ಇಲ್ಲ ಸರ್, ನನಗೆ ಭಾಳ ಕರೆದು ನಾನು ಹೋಗಿದ್ದಿಲ್ಲ, ಇಲ್ಲಿ ಹುಡುಗನೇ ಆರೋಪಿ ಆಗ್ತಾನೆ. ಸೊ ಆದ್ರಿಂದ ನೀವು ಮಕ್ಳುಗಳಿಗಾಗಲಿ ಸ್ವಲ್ಪ ನೀವು ಈ ಹೇಳ್ರಿ, ಸ್ವಲ್ಪ ಗೊತ್ತಿದ್ದಂಥವ್ರು. ಮತ್ತೆ ಇವು ಮೊದ್ಲು ಮೊದ್ಲಾಗ ಏನೋ ಬಂಗಾರ ರಿಪೇರಿ ಮಾಡ್ಕೊಡ್ತಂತ, ಕ್ಲೀನ್ ಮಾಡ್ಕೊಡ್ತಂತ ಬರ್ತಿದ್ರು. ಈ ಈಗೇನು ಆ ಥರ ಬರೋದು ಕಡಿಮೆ. ಆಮೇಲೆ ಇವ್ರು ಕೆಲವೊಬ್ರು ಏನು ಹಳ್ಳಿ ಊರುಗಳಿಗೆ ಹೊಸ್ದಾಗಿ ಬರ್ತಾರೆ, ನಾವು ಅದು ಮಾರ್ತೀವಿ ಇದು ಮಾರ್ತೀವಿ ಅಂತ ಏನಾರ ಈ ಅಂಗಡಿಗಳೊಳಗೆ ಬೆಡ್ಶೀಟ್ ಮಾರಕ್ ಬರೋರು ಯಾರ ಎಲ್ಲೆಲ್ಲರೂ ಬಂದಿರ್ತಾರೆ, ಏನೋ ಬೆಡ್ಶೀಟ್ ಮಾರಕ್ ಬರ್ತಾರೆ. ಆ ಬೆಡ್ಶೀಟ್ ಮಾಡಕ್ ಬಂದಾಗ ಏನ್ ಮಾಡ್ಕೊಂತಾರೆ ಅವರು, ಕೆಲವ್ರು ಎಲ್ಲರಲ್ಲ, ಕೆಲವ್ರು ಅದ್ರಾಗ ಫಸ್ಟ್ ರೆಕ್ಕಿ ಮಾಡ್ತಾರೆ. ಈ ಊರಾಗ ಯಾರ ಮನೆ ಚೆನ್ನ ಚೆನ್ನಾಗೈತೆ, ಯಾರು ಚೆನ್ನಾಗಿ ದುಡ್ಡಿನರಿದ್ದಾರೆ, ಯಾರ ಮನೇಲಿ ದುಡ್ಡು ಇರ್ಬೋದು. ಒಂದ್ ಮೂರ್ನಾಲ್ಕು ಸಾರಿ ಬಂದು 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 ಆ ಏರಿಯಾದಲ್ಲಿ ಪಾತ್ರೆ ಸಾಮಾನು ಮಾರ್ತಕ್ಕಂಥವ್ರು ಕೆಲವ್ರು ಎಲ್ಲ ಮೊದ್ಲು ಮೋಟರ್ ಬೈಕಲ್ಲಿ ಬಂದು ಎಲ್ಲ ನೋಡ್ ನೋಡ್ಕೊಂಡು ಹೋಗ್ತಾರೆ. ನೋಡ್ಕೊಂಡು ಹೋಗಿದ್ದಾದ್ಮೇಲೆ ಪ್ಲಾನ್ ಮಾಡಿ ಈ ಏರಿಯಾಗ ಹಿಂಗ್ ಬಂದ್ರೆ ಹೆಂಗ ಹೊರಗೆ ಹೋಗ್ಬೋದು ಈ ಊರಾಗಿಂದ, ಇದೆಲ್ಲ ಒಂದು ಪ್ಲಾನ್ ಮಾಡ್ಕೊಂಡ್ಬಂದು ಆಮೇಲೆ ಅಪರಾಧಗಳು ಮಾಡ್ತಾರೆ. ಸಿಕ್ಕರೆ ಸಿಕ್ಕರೆ ಅದು ಬೇರೆ ಸಿಗಲ್ಲ.
ಇನ್ನು ಹತ್ತು ಹತ್ತು ಕೆ ಜಿ ಮೇಲೆ ಸಿಕ್ಕರೆ ಅದನ್ನು ಕಮರ್ಷಿಯಲ್ ಕ್ವಾಂಟಿಟಿ ಅಂತ ಹೇಳ್ತೀವಿ. ಅದ್ರಾಗ ಬೇರೆ ಎಲ್ಲೂ ಆಗಲ್ಲ. ಭಾಳ ಕಷ್ಟ ಗಾಂಜಾ ಕೇಸಸ್ ಆದ್ರೆ. ಗಾಂಜಾ ನೀವು ಬೆಳೆದ್ರೂ ತಪ್ಪು, ಅದನ್ನ ನಿಮ್ಮ ಜೊತೆ ಇಟ್ಕೊಂಡು ವಾಹನದಲ್ಲಿ ಎಲ್ಲಿಗಾನು ಒಯ್ದ್ರು ತಪ್ಪು, ಮತ್ತೆ ನೀವು ಗಾಂಜಾ ಸೇವನೆ ಮಾಡಿದ್ರು ಕೂಡ ತಪ್ಪು. ಗಾಂಜಾ ನೀವು ಸೇವನೆ ಮಾಡಿ ಮೂವತ್ತು ದಿನ ದಿವಸದವರೆಗೆ ಇರುತ್ತೆ ನಮ್ಮ ಬಾಡಿನಲ್ಲಿ. ನೀವು ಮೂವತ್ತು ದಿವಸದ ಒಳಗಡೆ ಯಾವಾಗಾದ್ರೂ ಇವ್ರು ಗಾಂಜಾ ಹೊಡಿತಾರೆ ಅಂತ ಅನುಮಾನ ಬಂದು ಮೂತ್ರ ಪರೀಕ್ಷೆ ಮಾಡಿದ್ರೆ ಆ ಮೂತ್ರದಲ್ಲಿ ಇವ್ರು ಗಾಂಜಾ ಸೇವನೆ ಮಾಡಿದ್ದಾರೆ. ಗಾಂಜಾ ಅಂತ ಯಾವುದೇ ಡ್ರಗ್, ಯಾವುದೇ ನಾವು ಡ್ರಗ್ ಯೂಸ್ ಮಾಡಿದ್ರು ಮೂವತ್ತು ದಿವಸ ನಮ್ಮ ಬಾಡಿಲಿ ಐತಿ. ಕೆಲವು ಫಿಲಮ್ ಆಕ್ಟರ್ಸ್ ಈ ಸೀರಿಯಲ್ ಹೀರೋಯಿನ್ಸ್ ಟಿವಿಯಲ್ಲಿ ನೋಡ್ತಾ ಇರ್ತೀವಿ, ಗಾಂಜಾ ಸೇವನೆ ಮಾಡಿರ್ತಕ್ಕಂಥದ್ದು ಇವ್ರು ಪತ್ತೆ ಆಗಿದೆ, ಡ್ರಗ್ಸ್ ಅಲ್ಲಿ ಕೇಸಲ್ಲಿ ಸೇರ್ಕೊಂಡ್ರೆ ಅಂತ. ಅವ್ರೇನಂದ್ರೆ ಒಂದು ಗಾಂಜಾ ಒಂದ್ಸರಿ ಸೇದ್ದಾದ್ಮೇಲೆ ಮೂವತ್ತು ದಿವಸ ನಮ್ಮ ಬಾಡಿನಲ್ಲಿ ಇರುತ್ತಂದ್ರೆ ಅದು ನಮ್ಮ ಬಾಡಿಗೆ ಎಷ್ಟು ಕೆಟ್ಟದು ಅಂತಕ್ಕಂಥದ್ದನ್ನ ನಾವು ಆಲೋಚನೆ ಮಾಡ್ಬೇಕು. ನಮ್ಮ ದೇಹ ಯಾವಾಗಲೂ ನಾವು ಉತ್ತಮವಾಗಿರ್ಬೇಕು, ಆರೋಗ್ಯವಾಗಿರ್ಬೇಕಂದ್ರೆ ನಮ್ಮ ದೇಹಕ್ಕೆ ನಾವು ಒಳ್ಳೆ ಆಹಾರವನ್ನು ಕೊಡಬೇಕು, ಒಳ್ಳೆ ವಸ್ತುವನ್ನು ಕೊಡ್ಬೇಕು. ಇನ್ನೇನು ಗಾಡಿಗೆ ಪೆಟ್ರೋಲ್ ಹಾಕಿದ್ರೆ ಇಂಜಿನ್ ಕರೆಕ್ಟಾಗಿ ಓಡುತ್ತೆ, ನೀಟಾಗಿರುತ್ತೆ. ನೀನು ಪೆಟ್ರೋಲ್ ಹಾಕೋ ಬದಲು ಬೇರೆ ಏನಾದ್ರು ಹಾಕಿದ್ರೆ ಏನಾಗುತ್ತೆ?
ಸೀಸರ್.
ಆ ಇಂಜಿನ್ ಹೆಂಗ್ ಸೀಸ್ ಆಗುತ್ತೆ, ಅಲ್ಲಿ ಗಾಡಿ ಸೀಸ್ ಆಗುತ್ತೆ. ಇಲ್ಲಿ ಬೇರೆ ಬೇರೆ ಮಾದಕ ವಸ್ತುಗಳನ್ನ ಕೊಟ್ರೆ ಇಲ್ಲಿ ಬಾಡಿ ಸೀಸ್ ಆಗ್ತದೆ. ಇಂಜಿನ್ ಬಹಳ ದಿನ ಬಾಳಿಕೆ ಬರಲ್ಲ. ಯಾಕೆ ನಾವು ಬಹಳ ದಿನ ಬದುಕೋದಿಲ್ಲ, ಅವಾಗೆಲ್ಲ ಆಯುಸ್ಸು ಜಾಸ್ತಿ ಇತ್ತು ಮಾತಾಡ್ತೀವಿ ನಾವು. ಅವ್ರ ತರ ಕೆಲಸ ಮಾಡ್ತಿಲ್ಲ, ಅವ್ರ ತರ ಊಟ ಮಾಡ್ತಿಲ್ಲ, ಅವ್ರ ತರ ಫುಡ್ ಯೂಸ್ ಮಾಡ್ತಿಲ್ಲ. ಹಂಗಾಗಿ ನಾವು ಇದನ್ನ ಯಾರಾದ್ರೂ ಇದ್ರು ಕೂಡ ನೀವು ಮಾಹಿತಿ ಕೊಟ್ಟು ಆ ಗಾಂಜಾ ಸೇವನೆ ಮಾಡ್ತಕ್ಕಂಥವ್ರನ್ನ ಕಂಟ್ರೋಲ್ ಮಾಡ್ಬೇಕು.
ಎಲ್ಲಿ? ನಾವು ಇದು ಕಾಶಿ ಸುಮ್ನಿರ. ಅದೆಲ್ಲ ಕಾಣ್ತದೆ.
ಮತ್ತೆ ಎಲ್ಲ ಸಂಚಾರಿ ನಿಯಮಗಳ ಬಗ್ಗೆ ನಿಮ್ಗೆಲ್ಲ ಗೊತ್ತಿದೆ. ಎಲ್ಲರೂ ಕೂಡ ಹೆಲ್ಮೆಟ್ ಇಷ್ಟು ದಿನ ಒಂದು ವಾರ ಅವೇರ್ನೆಸ್ ಮಾಡಿದ್ವಿ ನಾಯಕನಹಟ್ಟಿ ಪಟ್ಟಣದಲ್ಲಿ, ಸಾಕಷ್ಟು ಪತ್ರಿಕೆಗಳಲ್ಲಿ ಎಲ್ಲ ನಮ್ಮ ಮಾಧ್ಯಮದವರು ಸಾಕಷ್ಟು ಅವೇರ್ನೆಸ್ ಮಾಡಿದ್ದಾರೆ. ಹೆಲ್ಮೆಟ್ ಹಾಕೊಳ್ಳೋದ್ರಿಂದ ಏನು ಉಪಯೋಗ ಆಗ್ತತೆ ಅಂತೇಳಿ ಹೇಳಿದ್ದೀವಿ. ತಾವೆಲ್ಲರೂ ಹೆಲ್ಮೆಟ್ ಹಾಕ್ತೀರಿ, ನಿಮ್ ಜೀವ ಉಳಿಸ್ಕೊಳ್ರಿ. ಮೋಟರ್ ಬೈಕ್ನಾಗ ನೀವು ಯಾರು ಅಡ್ಡಾಡ್ತೀರಿ ಅವರು, ಮತ್ತೆ ಕಾರ್ನಲ್ಲಿ ಹೋಗ್ಬೇಕಾದ್ರೆ ಸೀಟ್ ಬೆಲ್ಟ್ ಹಾಕಿರಿ. ಯಾಕೆ ಸೀಟ್ ಬೆಲ್ಟ್ ಹಾಕ್ಬೇಕಂದ್ರೆ ಅಪ್ಪಿತಪ್ಪಿ ಏನಾದ್ರು ಆಕ್ಸಿಡೆಂಟ್ ಆದ್ರೆ ಅಥವಾ ಎಲ್ಲಾರು ಬೇಕಾಗಿ ಮರಕ್ಕೆ ಕೊಡ್ಕೊಂಡ್ರೆ ಏನಾದ್ರು ಆದ್ರೆ ಕಂಟ್ರೋಲ್ ತಪ್ಪಿ.